ನ್ಯೂಟನ್ ನ- ತನ್ನ ಸಾರ್ವತ್ರಿಕ ಗುರುತ್ವಾಕರ್ಷಣೆ ನಿಯಮದಲ್ಲಿ ಅಥವಾ ವಿಶ್ವ ಗುರುತ್ವಾಕರ್ಷಣೆ ನಿಯಮದಲ್ಲಿ ಏನು ಹೇಳಿದ್ದಾನೆ? The force of attraction between any two bodies is directly proportional to the product of their masses and inversely proportional to the square of the distance between them ಅಂತ ಹೇಳಿದ್ದಾನೆ. ಅಂದರೆ ವಿಶ್ವದ ಪ್ರತಿಯೊಂದು ವಸ್ತುವು ಇನ್ನೊಂದು ವಸ್ತುವನ್ನು ಆಕರ್ಷಿಸ್ತದೆ. ಅಂದರೆ ಉದಾಹರಣೆಗೆ ನಾನು ನಾನು ಎಲ್ಲೋ ಇದ್ದೇನೆ, ನೀವು ಎಲ್ಲೋ ಇದ್ದೀರಿ, ನಮ್ಮಿಬ್ಬರ ಮಧ್ಯದಲ್ಲಿ ಆಕರ್ಷಕ ಶಕ್ತಿ ಇದ್ ಇದೆ, ಆಕರ್ಷಣಾ ಗುಣ ಇದೆ. ಅಂದರೆ ಇದು ಹೇಗಿರ್ತದೆ, ಈ ಆಕರ್ಷಕ ಶಕ್ತಿ ಹೇಗಿರ್ತದೆ ಅಥವಾ ಎಷ್ಟು ಇರ್ತದೆ ಅಂತ ಕೂಡ ಲೆಕ್ಕಾಚಾರ ಮಾಡ್ಬೋದು. ಹೇಗೆ ಅಂದರೆ ನನ್ನ ಮಾಸ್ ಅಂದರೆ ನನ್ನ ದ್ರವ್ಯರಾಶಿ ಗುಣಿಸು ನಿಮ್ಮ ದ್ರವ್ಯರಾಶಿ, ಇದಕ್ಕೆ ಇದು ನೇರ ಅನುಪಾತದಲ್ಲಿರ್ತದೆ. ಈ ಉ- ಆಕರ್ಷಣಾ ಬಲ ನೇರ ಅನುಪಾತದಲ್ಲಿ ಇರ್ತದೆ. ಅಂದರೆ ನಮ್ಮಿಬ್ಬರ ಮಧ್ಯದ ನಮ್ಮಿಬ್ಬರ ರಾಶಿಯ ಗುಣಲಬ್ಧಕ್ಕೆ ನೇರ ಅನುಪಾತದಲ್ಲಿರ್ತದೆ ಮತ್ತು ನಾವು ನಮ್ಮ ಮಧ್ಯದಲ್ಲಿರುವಂತಹ ಅಂತರ ಇದೆಯಲ್ಲ, ಅದರ ವರ್ಗಕ್ಕೆ ವಿಲೋಮಾನುಪಾತದಲ್ಲಿ ಇರ್ತದೆ. ಇದಕ್ಕೆ ಸೂತ್ರ ಯಾವುದು ಹೇಳಿದ್ದಾರೆ? F equals to G into M one into M two ಭಾಗಿಸು ಆರ್ ಸ್ಕ್ವೇರ್ ಸೂತ್ರವನ್ನು ಕೊಟ್ಟಿದ್ದಾರೆ. ಇದು ಗುರುತ್ವಾಕರ್ಷಣೆ ವಿವರಣೆ, ಆ, ಇದೆಲ್ಲ ಪಾಠಗಳನ್ನು ನಾನು ಪ- ಹಾಕಿದ್ದೇನೆ. ಗುರುತ್ವಾಕರ್ಷಣೆ ಅಂತ ಒಂದು ಹೆಡ್ಡಿಂಗಲ್ಲಿ ಒಂದು ದೊಡ್ಡ ಪಾಠ ಇದೆ. ಅದರಲ್ಲಿ ನ್ಯೂಟನನ ನಿಯಮಗಳು ಇದೆ, ಅದರ ಜೊತೆಗೆ ವಿಶ್ವ ಗುರುತ್ವಾಕರ್ಷಣೆಯ ನಿಯಮ ಮತ್ತು ಅದರ ಅನ್ವಯಗಳು ಎಲ್ಲವೂ ಇದೆ. ಖಂಡಿತವಾಗಿ ಇದನ್ನು ನೋಡಿಕೊಳ್ಳಿ, ಇದು ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಆಗಿ ಬೇಕಾದದ್ದು. ನ್ಯೂಟನ ನಿಯಮಗಳೇ ಇಂಪಾರ್ಟೆಂಟ್, ಅದು ನಿಮಗೆ ಗೊತ್ತಿರುವಂಥದ್ದು. ಎಲ್ಲ ಪರೀಕ್ಷೆಗಳಲ್ಲಿ ಇಂತಹ ಪ್ರಶ್ನೆಗಳು ಬರ್ತವೆ. ಓಕೆ.